ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಶ್ರವಣ್ ಮನೆಯಲ್ಲಿ ಎಲ್ರಿಗೂ ಕೂಡ ಬಟ್ಟೆನ ತಗೊಂಡು ಬರ್ತಾನೆ. ನಂತರ ಎಲ್ರಿಗೂ ಬಟ್ಟೆ ಕೊಟ್ಟಾದಮೇಲೆ ಭೂಮಿಗೆ ಬಟ್ಟೆನ ಕೊಟ್ಟು, ಇದು ನಾನು ನಿನಗೆ ಕೃಷ್ಣ ಜನ್ಮಾಷ್ಟಮಿಗೆ ಕೊಡ್ತಾ ಇರುವ ಬಟ್ಟೆ, ಈ ಬಟ್ಟೆನ ಹಾಕೊಂಡೆ ನೀನಿವತ್ತು ಕೃಷ್ಣ ಜನ್ಮಾಷ್ಟಮಿ ಹಬ್ಬನ ಮಾಡು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಸರಿ ದೊಡ್ಡ ಸಾಹೇಬ್ರೆ, ನಾನು ಇದೇ ಬಟ್ಟೆನ ಹಾಕೊಂಡು ಪೂಜೆನ ಮಾಡ್ತೀನಿ ಅಂತ ಖುಷಿಯಿಂದ ಒಪ್ಕೊಳ್ತಾಳೆ. ನಂತರ ಈ ಕಡೆ ಅಪ್ಪು ಮತ್ತು ಅಶ್ವಿನಿ ಹೇಗಾದರೂ ಮಾಡಿ ಭೂಮಿ ತೊಟ್ಟಿಲು ತೂಗುವುದನ್ನು ತಡಿಬೇಕು, ಭೂಮಿ ಪೂಜೆ ಮಾಡುವುದನ್ನು ನಾವು ತಡಿಲೇಬೇಕು, ಇಲ್ಲ ಅಂತ ಹೇಳಿದರೆ ಮನೆಯವರ ನಂಬಿಕೆ ನಂಬಿಕೆಯಂತೆ ವರ್ಷ ತುಂಬೋದ್ರೊಳಗಡೆ ಭೂಮಿ ಕೈಯಲ್ಲಿ ಮಗು ಬಂದರೆ ಏನು ಮಾಡೋದು ಅಪ್ಪು ಅಂತ ಅಶ್ವಿನಿ ಹೇಳಿದಾಗ ಅಪ್ಪು ಹೇಳ್ತಾಳೆ, ಅಬ್ಬಬ್ಬ ನನಗಂತೂ ಆ ಭೂಮಿ ಮಗು ಈ ಮನೆಯ ವಾರಸ್ದಾರ ಅಂತ ಆಗುತ್ತೆ ಅಂತ ಹೇಳಿ ನೆನೆಸ್ಕೊಂಡ್ರೆ ಕೂಡ ಮೈಯೆಲ್ಲ ಉರಿಯುತ್ತೆ, ಹೇಗಾದರೂ ಮಾಡಿ ನಾವಿದನ್ನು ತಡಿಲೇಬೇಕು ಅಂತ ಹೇಳ್ದಾಗ ಅಶ್ವಿನಿ ಹೇಳ್ತಾಳೆ, ಹೌದು ಅಪ್ಪು, ಆದರೆ ಏನು ಮಾಡೋದು, ನನಗಂತೂ ಎಷ್ಟು ಕೋಪ ಬರ್ತಿದೆ ಅಂತ ಹೇಳಿದರೆ ಆ ಭೂಮಿ ಕೃಷ್ಣನ ತೋಳಲ್ಲಿಟ್ಕೊಂಡು ಮಲಗಿಸುವುದಕ್ಕಿಂತ ಮುಂಚೆನೆ ಅವಳನ್ನೇ ಮಲಗಿಸ್ಬಿಡುವ ಅಂತ ಹೇಳಿ ಅನಿಸ್ತಿದೆ, ಅವಳನ್ನ ನಿಜವಾಗ್ಲೂ ನಾನು ಮಲಗಿಸ್ತೇನೆ ನೋಡ್ತಾ ಇರು ಅಂತ ಹೇಳಿದಾಗ ಭೂ ಅಪ್ಪು ಹೇಳ್ತಾಳೆ, ವಾವ್ ಅಶ್ವಿನಿ ಎಂಥ ಐಡಿಯಾ ಕೊಟ್ಟೆ, ನಿಜವಾಗ್ಲೂ ನಾವು ಹಾಗೆ ಮಾಡುವ, ಹೇಗಾದರೂ ಭೂಮಿ ಇದರಲ್ಲಿ ಉಪವಾಸ ಮಾಡಿ ವ್ರತ ಮಾಡಿ ಪೂಜೆ ಮಾಡಬೇಕು ಅಂತ ಏನು ನಿಯಮ ಇಲ್ಲ, ಹಾಗಾಗಿ ಅಮ್ಮನ ಹತ್ರ ಹೋಗಿ ಅಮ್ಮ ನಾವು ಭೂಮಿಗೆ ಜ್ಯೂಸನ್ನು ಮಾಡಿಕೊಡ್ ಮಾಡಿಕೊಡಮ್ಮ, ಪೂಜೆ ಮುಗಿದ ಮೇಲೆ ಏನಾದರೂ ತಿನ್ನಲಿಕ್ಕೆ ಹೋದರೆ ಅಲ್ಲಿ ತನಕ ಅವಳಿಗೆ ಸುಸ್ತಾಗಬಹುದು ಅಲ್ಲಮ್ಮ ಅಂತ ಹೇಳಿ ಅಮ್ಮನ ಹತ್ರನೇ ಜ್ಯೂಸ್ ಮಾಡ್ಲಿಕ್ಕೆ ಕೊಡಲಿಕ್ಕೆ ಹೇಳಿ ಆಮೇಲೆ ಅದಕ್ಕೆ ನಾವು ನಿದ್ದೆ ಮಾತ್ರೆನ ಬೆರೆಸಿ ಅದನ್ನು ಭೂಮಿಗೆ ಕೊಟ್ಬಿಡುವ ಅಂತ ಹೇಳಿ ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಪ್ಲ್ಯಾನ್ ಪ್ರಕಾರ ನಿದ್ದೆ ಮಾತ್ರೆ ಹಾಕಿರುವ ಜ್ಯೂಸನ್ನು ಭೂಮಿ ಕೈಲಿ ಕೊಟ್ಟು ಉಳಿದಿರುವ ಜ್ಯೂಸ್ನೆಲ್ಲ ಎಲ್ಲರ ಕೈಗೂ ಒಂದೊಂದನ್ನು ಕೊಡ್ತಾರೆ ಅಶ್ವಿನಿ ಮತ್ತೆ ಅಪ್ಪು. ಭೂಮಿ ಜ್ಯೂಸ್ ಕುಡಿದ ನಂತರ ಒಂದು ರೀತಿ ಮಂಪ್ರು ಬಂದ ಹಾಗೆ ಮಾಡ್ತಾ ಇರೋದನ್ನು ನೋಡಿ ಅಪ್ಪ ಅಜಿತ್ ಹೇಳ್ತಾನೆ, ಯಾಕೆ ಭೂಮಿ ಒಂದು ರೀತಿ ಇದೆಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರು ನನ್ಗೆ ಯಾಕೋ ಗೊತ್ತಿಲ್ಲ, ಆದರೆ ಒಂದು ರೀತಿ ಮಂಪರು ಆದ ಹಾಗೆ ಆಗ್ತಾ ಇದೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ನೋಡಿದ್ಯಾ ಇವಳು ಪೂಜೆ ಮಾಡೋದು ಆ ಕೃಷ್ಣನಿಗೂ ಇಷ್ಟ ಇಲ್ಲ ಅಂತ ಕಾಣುತ್ತೆ, ಹಾಗಾಗಿ ಇವಳಿಗೆ ಈ ರೀತಿ ಆಗ್ತಿದೆ ಅಂತ ಹೇಳಿದಾಗ ಹೇಗಾದ್ರೂ ಮಾಡಿ ನಾನು ಈ ಪೂಜೆ ಮಾಡಲೇಬೇಕು ಅಂತ ಭೂಮಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ನಂತರ ಭೂಮಿ ತೂಕಳಿಸ್ತಾ ಇರುವುದನ್ನು ನೋಡಿ ಅಶ್ವಿನಿ ಮತ್ತೆ ಅಪ್ಪು ಮಾತಾಡ್ಕೊಳ್ತಾರೆ, ನಾವು ಮಾಡಿದ ಪ್ಲ್ಯಾನ್ ಸಕ್ಸಸ್ ಆಗ್ತಾ ಇದೆ, ಹಾಗೆ ನಾವು ಮಾಡಿದ ಟಿಪ್ಸ್ ಕೂಡ ವರ್ಕ್ ಮಾಡ್ತಾ ಇದೆ ಅಂತ ಹೇಳಿ ಇಬ್ಬರು ಕೂಡ ಖುಷಿ ಮಾಡ್ಕೊಳ್ತಾ ಖುಷಿ ಪಡ್ಕೊಳ್ತಾ ಇರ್ತಾರೆ. ಆದರೆ ಭೂಮಿ ಮಾತ್ರ ಕೃಷ್ಣನಿಗೆ ಲಾಲಿ ಲಾಲಿ ಹಾಡ್ತಾ ಕೃಷ್ಣನ ತೂಗೇ ಬಿಡ್ತಾಳೆ. ನಂತರ ಈ ಪ್ಲ್ಯಾನ್ ಫೇಲ್ ಆಯ್ತಲ್ಲ ಅಂತ ಹೇಳಿ ಇಬ್ಬರು ಕೂಡ ರೂಮ್ನಲ್ಲಿ ಮಾತಾಡಿಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅಜಿತ್ ಬಂದು ಎಲ್ಲ ಮಾತನ್ನು ಕೇಳಿಸ್ಕೊಳ್ತಾನೆ. ಆವಾಗ ಅಜಿತ್ನ ನೋಡಿ ಅಪ್ಪು ಶಾಕ್ ಆಗಿ, ಏನು ಅಜಿತು ನೀನು ಇಲ್ಲಿ ಬಂದಿದ್ದೀಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಂಗೆ ಗೊತ್ತು ಕಣೆ ಅಕ್ಕ, ಆವಾಗಲೇ ಭೂಮಿ ಮಂಪರಾಗ್ತಿದೆ ಅಂತ ಹೇಳಿದಾಗಲೇ ನನಗೆ ಯಾಕೋ ಡೌಟ್ ಬಂತು, ಆದರೆ ನಮ್ಮ ಅಕ್ಕ ಆ ರೀತಿ ಮಾಡೋಳಲ್ಲ, ಎಷ್ಟೇ ಕ್ರೂ ಎಷ್ಟೇ ಕೆಟ್ಟದಾಗಿ ಯೋಚನೆ ಮಾಡಿದರೂ ಸಹಿತ ಈ ರೀತಿ ದಾರಿನ ಅಡ್ಡದಾರಿನೆಲ್ಲ ಹಿಡೋದಿಲ್ಲ ಅಂತ ನಾನು ಅಂದ್ಕೊಂಡೆ, ಹಾಗಾಗಿ ಅದರಲ್ಲೇ ನಾನು ಸಮಾಧಾನ ಮಾಡಿಕೊಂಡೆ ಆಗ. ಆದರೆ ಇವಾಗ ನಿನ್ನ ಬಾಯಿಂದಲೇ ಕೇಳಿದಾಗ ನಿಜವಾಗ್ಲೂ ನನಗೆ ನಿನ್ನನ್ನು ಅಕ್ಕ ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿ ಅಜಿತ್ ಭೂಮಿ ಮತ್ತು ಅಶ್ವಿನಿ ಮತ್ತು ಅಪ್ಪುಗೆ ಬೈತಿರ್ಬೇಕಾದ್ರೆ ಅಲ್ಲಿಗೆ ಸಂಗೀತನ ಬಂದು ಎಲ್ಲನೂ ಕೇಳಿಸ್ಕೊಂಡು ಸರಿಯಾಗಿ ಬೈತಾ ಇರ್ತಾರೆ. ನಿಮಗೆ ಹೀಗೆ ಅಂತೂ ನಾವು ಬಿಡೋದಿಲ್ಲ, ಸರಿಯಾಗಿ ಪಾಠ ಕಲಿಸ್ತೇ ಕಲಿಸೇ ಕಲಿಸ್ತೇನೆ ಅಂತ ಅಜಿತ್ ಅಪ್ಪು ಮತ್ತು ಅಶ್ವಿನಿಗೆ ಹೇಳ್ತಾರೆ. ನಂತರ ಮುಂದಿನ ಸಂಚಿಕೆಯಲ್ಲಿ ಅಪ್ ಅಜಿತ್, ಭೂಮಿ ಮತ್ತು ಸತ್ಯ ಮೂರು ಜನ ಸೇರಿಕೊಂಡು ರಾಣನ ಯಾವ ರೀತಿಯಾಗಿ ಅರೆಸ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತಾರೆ. ನಂತರ ಅಜಿತ್ ಪ್ಲ್ಯಾನ್ ಪ್ರಕಾರನೇ ಅಜಿತ್ ಭೂಮಿ ಹತ್ರ ಹೇಳ್ತಾನೆ, ಭೂಮಿ ನೀನು ಮೊನ್ನೆ ಮಾಡಿದ್ಯಲ್ಲ ಕಾಲೋನಿ ಜನರನ್ನೆಲ್ಲ ಕರ್ಕೊಂಡೋಗಿ ರಾಣ ಮನೆ ಮುಂದೆ ಮುಂದೆ ಧರಣಿ ಕೂತ್ಕೊಂಡಿದ್ಯಲ್ಲ, ಅದೇ ರೀತಿ ಇವತ್ತು ಕೂಡ ನೀನು ರಾಣೆ ಮನೆ ಎದುರುಗಡೆ ಹೋಗಿ ಧರಣಿ ಕೂತ್ಕೊಳ್ಬೇಕು ಕಾಲೋನಿ ಜನರನ್ನ ಸೇರಿಸ್ಕೊಂಡು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಏನು ಹೇಳ್ತಿದ್ಯಾ ಅಜಿತ್, ಮೊನ್ನೆ ಬೇಲ್ ತಗೊಂಡು ಭೂಮಿನ ಬಿಡಿಸ್ಕೊಂಡು ಬರ್ಲಿ ನಿನಗೆ ಗೊತ್ತಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಗೊತ್ತು ಸತ್ಯಣ್ಣ, ಅದೇ ಹೇಳಿದ್ದು ಈ ಸಲ ಪ್ಲ್ಯಾನ್ ಪ್ರಕಾರ ಕರೆಕ್ಟಾಗಿ ಮಾಡುವ, ಭೂಮಿ ಆ ರೀತಿ ಕೆಲಸ ಮಾಡಿದರೆ ನೀವು ಈ ಕ್ಯಾಮರನ್ನು ತಗೊಂಡೋಗಿ ಯಾರಿಗೂ ಕೂಡ ಗೊತ್ತಾಗದೇ ಇರುವ ಹಾಗೆ ಎಲ್ಲವನ್ನು ಶೂಟ್ ಮಾಡ್ಕೊಳ್ತಾ ಇರಬೇಕು ಅಂತ ಹೇಳಿದಾಗ ಸತ್ಯ ಆಯ್ತು ಸರಿ, ನಿಮ್ಮ ಪ್ಲ್ಯಾನ್ ಏನು ಅಂತ ಹೇಳಿ ನನಗೆ ಇವಾಗ ಅರ್ಥ ಆಯಿತು ಅಂತ ಹೇಳಿ ಕ್ಯಾಮರನ್ನ ತಗೊಳ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ರಾಣಾನ ಅರೆಸ್ಟ್ ಮಾಡುವ ಆಪರೇಷನ್ ಫೇಲ್ ಆಗಲೇಬಾರ್ದು ಬಾರ್ದು, ಈ ಸಲ ನಾವು ರಾಣನ ಅರೆಸ್ಟ್ ಮಾಡಲೇಬೇಕು ಅಂತ ಹೇಳಿದಾಗ ಭೂಮಿ ಮತ್ತು ಸತ್ಯಣ್ಣ ಇಬ್ಬರು ಕೂಡ ಸರಿ ಆಯಿತು ಅಂತ ಹೇಳಿ ಅದಕ್ಕೆ ಕೈ ಜೋಡಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.